Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಇವತ್ತಿನ ಬ್ಲಾಗ್ ಒಳಗೆ ಒಂದು ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ ಫ್ರೆಂಡ್ಸ. ಕಂಡಪಟ್ಟಿ ಬೇಜಾರು ಆಗ್ತದೆ ರೀ ಇಂಥ ಜನಕ್ಕೆ ನೋಡಿದ್ರೆ. ಏನು ಮಾಡ್ಬೇಕು ರೀ, ಏನೂ ಮಾಡೋಕ್ಕಾಗಲ್ಲ ರೀ ಫ್ರೆಂಡ್ಸ್. ಅದು ಮುಂದೆ ಶೇರ್ ಮಾಡ್ಕೋತೀನಿ. ಸೊ ಎಲ್ಲರೂ ಏನು ಮಾಡ್ಲತ್ತೀರಿ ಫ್ರೆಂಡ್ಸ? ಇವಾಗ ನಾನು ಹೊತ್ತು ಮುಳುಗಿ ಬಟ್ಟೆ ಮಡ್ಚಿಡಕತ್ತೀನಿ ನೋಡಿರಿ. ಸ್ಕೂಲಿಂದ ಬಂದವ ಇಲ್ಲಿದಲ್ಲೇ ಉಕ್ಕಡ್ ಬಿಟ್ಟಾರ ಪರ್ಗಳು, ಹಂಗಾಗಿ ಬಟ್ಟೆ ಮಡ್ಚಿಡ್ಲತ್ತೀನಿ ರೀ. ಇನ್ನೊಂದು ಏನಂದ್ರೆ, ನಂಗೆ ಇವತ್ತೊಬ್ಬರು ಸಬ್ಸ್ಕ್ರೈಬರ ಭೇಟಿ ಆಗ್ಲಿಕ್ಕೆ ಬಂದಿರು. ಭಾಳ ಅಂದ್ರೆ ಭಾಳ ಖುಷಿ ಐತ್ರಿ. ಫಸ್ಟ್ ಟೈಮ್ ನಮ್ಗೆ ಯಾರಾದರೂ ಈ ಥರ ಗುರುತು ಹಿಡಿದು, ನಮ್ಮ ವೀಡಿಯೋಗಳು ನೋಡಿ ನಮಗೆ ಗುರ್ತು ಹಿಡಿದು ಯಾರಾದರೂ ಮಾತಾಡಿಸ್ತಾರಂದ್ರೆ ಎಷ್ಟು ಖುಷಿ ಆಗ್ತದಲ್ರಿ ಫ್ರೆಂಡ್ಸ್. ಅದೊಂಥರ ಏನು ತೊಗೋತೀವೋ ಬಿಡ್ತೀವೋ, ನಿಮ್ದೆಲ್ಲರ ಪ್ರೀತಿ ಮಾತ್ರ ಭಾಳ ಗಳಿಸ್ತಿರ್ತೀವಿ ನಾವು. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನಂಗೆ. ಇಲ್ಲೇ ನಮ್ಮ ಸೊಲ್ಲಾಪುರ ಒಳಗೆ ಇರ್ತಾರೆ ಅವ್ರು, ಲಲಿತಾ ಅಕ್ಕ ಅಂತೇಳಿ. ನಮ್ಮದು ವೀಡಿಯೋ ನೋಡ್ತಿರ್ತಾರೆ ಡೈಲಿ. ಭಾಳ ದಿನ ಆಯ್ತು ಅವರು ಈ ಕಡೆ ಬಂದ್ರಂದ್ರೆ ಬಾ ನಾ ಹೋಗ್ಬೇಕಂದ್ರೂ ಆಗಿದ್ದಿಲ್ಲ ರೀ. ಸೊ ಅವ್ರು ಬಂದಾಗೂ ಭೇಟಿ ಆಗಿದ್ದಿಲ್ಲ. ಸೊ ಇವತ್ತು ಟೈಮ್ ಸಿಕ್ಕತ್ರಿ ಅವರು ನಮ್ಮ ಮನೆಗೆ ಬರ್ಲಕ್ಕ. Thank you so much ರೀ ಅಕ್ಕ. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ಅವ್ರು ಬಂದಿದ್ದು. ಅವ್ರು ವೀಡಿಯೋದಾಗ ತೊಗೋಬೇಕಂದ್ರೆ ಅವರು ಬರಲ್ಲ ಅಂತೇಳಿ ಅಂದ್ರು ರೀ. ಸೊ ಜಬರ್ದಸ್ತಿ ಮಾಡಪ್ಲೆ ಏನು ಇದು ಇರಂಗಿಲ್ಲ ರೀ. ಯಾರ್ಯಾರಿಗೆ ಬರೋದಿರ್ತದೆ ಯಾರ್ಯಾರಿಗೆ ಬರಂಗಿಲ್ಲ ರೀ. ಮನ್ಯಾಗ ಅಪ್ಪಣೆ ಇರಲ್ಲ ರೀ, ಪರ್ಮಿಷನ್ ಇರಲ್ಲ. ಸೊ ಹಂಗಾಗಿ ನಾನು ಜಾಸ್ತಿ ಏನು ಇದು ಮಾಡ್ಲಿಕ್ಕೆ ಹೋಗಿಲ್ಲ. ಆದರೂ ಖುಷಿ ಐತ್ರಿ, ಕಂಡಪಟ್ಟಿ ಖುಷಿ ಆಯಿತು. ಅಕ್ಕನ ಹೆಸರು ಲಲಿತಾ, ಲಲಿತಾ ಅಂತೇಳಿ. ಸೊ ಒಂದು ಬೇಜಾರು ಏನಂದ್ರೆ, ಅಕ್ಕಗೆ ಬ್ಲೌಸ್ ಅದು ಹಾಕ್ಬೇಕಂತಂದ್ರಿ. ಸೊ ಒಂದಿಷ್ಟು ಕಾರಣಗಳಿಂದ ಹಾಕೋಕ್ಕಾಗಲಿಲ್ಲ. ಸಾರಿ ರೀ ಅಕ್ಕ, ಏನು ಬೇಜಾರು ಮಾಡ್ಕೋಬೇಡ್ರಿ, ಸಾರಿ ಕೇಳತ್ತೀನಿ ರೀ. ನಂಗೆ ಬೇಜಾರಾಯ್ತು ನಿಜವಾಗ್ಲೂ ನಿಮ್ಗೆ ಹೋಗಿದ್ದು. ಸಡನ್ನಾಗಿ ಬಂದು ಸಡನ್ನಾಗಿ ಹೋದ್ರಿ. ಬಟ್ ನಮ್ಮದು ಕರ್ನಾಟಕ ಮಂದಿ ಇದೀವಿ ನಾವು, ಇಲ್ಲಿ ಮಹಾರಾಷ್ಟ್ರದಂಗೆ ಅಲ್ರಿ. ಓ ಬ್ಲೌಸ್ ಅದು ಹಾಕ್ಬೇಕಂತೇಳಿ ನಾನು ಅನ್ಕೊಂಡೆ, ಬಟ್ ಆಗಲಿಲ್ಲ ರೀ. ಮತ್ತು ಯಾವಾಗಾದ್ರೂ ಬಂದಾಗ ನಿಮ್ಗೆ ಎಲ್ಲ ಮಾಡ್ತೀನಂತ್ರಿ. ಬೇಜಾರು ಮಾಡ್ಕೋಬೇಡ್ರಿ. ನೀವು ಬಂದಿದ್ದು ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ಯದ ರೀ ಅಕ್ಕ. ನಮಗೆ ಹೆಂಗೆ ಅಲ್ರಿ, ನಾವು ಒಂದು ಏನೋ ಮಾಡ್ಬೇಕಂತೇಳಿ ಅಂದಿರ್ತೀವಿ. ಸೊ ನಮ್ಮ ವಿಡಿಯೋಗಳು ನೋಡಿ ನಮಗೊಬ್ರು ಗುರ್ತು ಹಿಡಿತಾರಂದ್ರೆ ಅದೊಂಥರ ಎಷ್ಟು ಖುಷಿ ಅಲ್ರಿ ಫ್ರೆಂಡ್ಸ್. ಫ್ರೆಂಡ್ಸ್, ಪಿಲು ಇವತ್ತು ಅತ್ತಿ ಬಂದಳು ನಮ್ಮ ಸಬ್ಸ್ಕ್ರೈಬರ್. ಅಂದ್ರೆ ನಮ್ಮ ವಿಡಿಯೋಗಳು ನೋಡ್ತಾರೆ ನೋಡು, ವಿಡಿಯೋಗಳು ನೋಡ್ತಿರ್ತಾರಲ್ಲ ಇಲ್ಲಿ ನಮ್ಮ ಸೊಲ್ಲಾಪುರ ನಮ್ಮ ವಿಡಿಯೋಗಳು ನೋಡ್ತಿರ್ತಾರಲ್ಲ ಅವ್ರು.
ಯಾರು? ಏ, ಟಿಕ್ ಟಾಕ್ ಮಾಡ್ತಾರ ನೋಡು.
ಇಲ್ಲ, ಅವರಲ್ಲ, ಇವ್ರು ಬೇರೆ ಯಾರು. ಇವ್ರು ಮಾತು ಇವ್ರು ಲೈವ್ ಒಳಗೆ ಬರ್ತಾರಲ್ಲ ಅವಾಗವಾಗ, ಲಲಿತಾ ಅಕ್ಕ ಅಂಥೇಳಿ. ಸೊ ಅವ್ರು ಬಂದಿದ್ರು ಮನೆಗೆ, ಅದಕ್ಕೆ ತಿನ್ಲಿಕ್ಕೆ ತೊಗೊಂಬಂದಾರ. Thanks ಹೇಳವ್ರಿಗೆ.
Thanks.
ಇಜ್ಜಿ ನೀ ಅತ್ತಿ thanks ಅನ್ನ, ಅತ್ತಿ thanks ಅನ್ನ. ಇದು ಭಾಳ ತಿಮರ. ಸೊ ಅಕ್ಕ ನೋಡ್ರಿ, ನಮ್ಗೆ ಆ್ಯಪಲ್ ತಂದು ಕೊಟ್ಟಾರ. ಬರಳ ತಿನ್ಲಿಕ್ಕೆ ತೊಗೊಂಡು ಬಂದಿದ್ರು. ಕೈದು ಕೊಡ್ತೀನಿ ರೀ ಇವಾಗ ಹುಡುಗರಿಗೆ. ಕಟ್ ಮಾಡ್ತಾ ಇಲ್ಲಿ.
ಹಾಂ.
ಕಟ್ ಮಾಡ್ತಾರೆ.
ಕಟ್ ಮಾಡಲಿ?
ಇಲ್ಲ, ಆ್ಯಪಲ್ ಕಟ್ ಮಾಡ್ಕೊಡ್ತಾರೆ ತಿನ್ರಿ. ತಿಂದು ಮಾರಿ ತೊಗೊಳ್ತಾರೆ ತಿಂದ್ಬಿಡ್ತಾರೆ. ನಮ್ಮ ಇಜ್ಜಿಯಲ್ಲಿ ದಮ್ ಬೀಳಲ್ಲ. ಮಮ್ಮಿ ಯಾರು ತಂದಾರ? ಮಮ್ಮಿ ಶೇಪ್ ಆ್ಯಪಲ್ ಯಾರು ತಂದಾರ ಹೇಳು, ಯಾರು ತಂದಾರ ಹೇಳು.
ಮುಂಜಾನೆ ಬಂದಿರು.
ಹ್ಞೂ, ಯಾವಾಗ ತಂದಾರ ಹೇಳು, ಯಾರು ತಂದಾರ ಹೇಳು. ಬರೀ ಇದು ಹೇಳಕತ್ತಾರ ನೋಡ್ರಿ ನಮ್ಮ ಇಜ್ಜಿ.
ತಗೋರಿ, ಒಂದೊಂದು ತಿಂದು ತಿಂದು ಮಾರಿ ತಗೋರಿ. ಇಡಿ. ಇಡಿ. ತಿನ್ನು, ಒಂದೊಂದು ತಿಂದು ಮಾರಿ ತಗೋರಿ.
ಅಕ್ಕ.
ಹಾಂ, ತಿನ್ರಿ ತಿನ್ರಿ. Thanks ಹೇಳ ಅತ್ತಿಗೆ. ಹಾಂ.
ಯಾರಿಗೆ?
ನೀ ಹೇಳಲ್ಲ. ಅವ್ರು ನಿನ್ನ ಜೊತೆ ಮಾತಾಡಲ್ಲ ಅವರು. ಅತ್ತಿ ಮಾತಾಡಲ್ಲ. ಫ್ರೆಂಡ್ಸ, ಕೈಕಾಲು ಮುಖ ತಕೊಂಡು ದೇವ್ರ ಬಲ್ಲಿ ದೀಪ ಹಚ್ಚಿ ಅಡುಗೆ ತಯಾರಿ ಮಾಡ್ಕೊಳತ್ತೀನಿ ರೀ. ಯಾಕಂದ್ರೆ ಮಧ್ಯಾಹ್ನದಾಗ ಉಂಡಿದ್ದಿಲ್ಲ ರೀ ಪಾರ್ಗಳು. ಅಕ್ಕೋರು ಸೇಪ್ ತಂದಿರಲ್ಲ ರೀ, ಆ ಸೇಪ್ ತಿಂದಿಕ್ಕೆ ಬಿಟ್ಟರು, ಊಟ ಮಾಡಿಲ್ಲ. ಹಂಗಾಗಿ ಅಡುಗೆ ಮಾಡ್ಬೇಕು ಪಟ್ ಪಟ ಅಂತೇಳಿ ಒಂದಿಷ್ಟು ಶೇಂಗಾ ಕುಟ್ಲಕತ್ತೀನಿ ರೀ. ಮಿಕ್ಸರ್ ಇಲ್ಲಿ ಖರಾಬ್ ಆಗ್ಯದ ನಮ್ಮ ಮನ್ಯಾಗ, ಅದಕ್ಕೆ ಶೇಂಗಾ ಕುಟ್ಟಿದ್ರೆ ಆಯ್ತು ಅಂತೇಳಿ ಶೇಂಗಾ ಕುಟ್ಲಕತ್ತೀನಿ ರೀ. ಥಂಡಿ ಈ ಕಡೆದೇನು ಕೇಳ್ಬೇಡ್ರಿ, ಫುಲ್ ಅಂದ್ರೆ ಫುಲ್ ಥಂಡಿ ಅದ ರೀ. ಅದಕ್ಕೆ ಯಜಮಾನ್ರ ಅಂಗಿ ಹಾಕೊಂಡು ಕೂತು ಶೇಂಗಾ ಕುಟ್ಕೋತ ಕೂತೀನಿ ರೀ. ಪಾರಗಳಿಗೆ ದುಕಾನ್ ಕಳ್ಸೀನಿ. ಇವ ದೊಡ್ಡ ಪಾರ ಹೋಮ್ವರ್ಕ್ ಮಾಡಕತ್ತಾನ ರೀ. ನಮ್ಮ ಪಿಲ್ಲುಗೆ ದುಕಾನ್ ಕಳ್ಸೀನಿ ರೀ ಅಡುಗೆ ಮಾಡ್ಬೇಕಂತೇಳಿ. ಬರ್ರಿ, ಇವಾಗ ಅಡುಗೆ ಮಾಡ್ತೀನಂತ. ಉಳ್ಳಾಗಡ್ಡಿ, ಟಮಾಟಿ, ಮೆಣ್ಸಿನ್ಕಾಯಿ ಓಟೀನಿ ರೀ. ಈ ಕಡೆ ನೋಡಿರಿ, ಕುಕ್ಕರ್ನಾಗ ಬಟಾಟೆ ಕುದ್ಸಿಕ್ ಇಟ್ಟೀನಿ. ಬಟಾಟೆ ಸಾಂಬಾರು ಮಾಡ್ಲತ್ತೀನಿ ರೀ, ಆಲೂಗಡ್ಡೆ ಸಾಂಬಾರು ರೀ. ಸುಸ್ಲಾ ಮಾಡ್ಲಕತ್ತೀನಿ ರೀ ಫ್ರೆಂಡ್ಸ್ ನಾನು. ಸುಸ್ಲಾ ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ ರೀ. ಅದ್ರ ಜೊತೆ ಆಲೂಗಡ್ಡೆ ಸಾಂಬಾರು ಇರಬೇಕು, ತೀರಾ ಅಂದ್ರೆ ತೀರಾ ಇಷ್ಟ. ಸೊ ಅದಕ್ಕಾಗಿ ಆಲೂಗಡ್ಡೆ ಕುದ್ಸೀನಿ ರೀ, ಆಲೂಗಡ್ಡೆ ಸಾಂಬಾರು ಮಾಡ್ಬೇಕಂತೇಳಿ. ಎಣ್ಣೆ ಹಾಕಿ ಜೀರಾ ಮೊರೆ ಹಾಕ್ಲಿಕತ್ತೀನಿ ನೋಡಿರಿ. ಇದು ನನಗೆ ಇಷ್ಟ ಆಗುವಂಥ ಸಾಂಬಾರು ಇದು ನಮ್ಮ ಸ್ಟೈಲ್ ಒಳಗೆ. ಸೊ ಕಡಿಪತ್ತನ ಹಾಕಿ ಪಣೆ ಹೊಡ್ಲಿಕತ್ತೀನಿ ರೀ. ಉಳ್ಳಾಗಡ್ಡೆ ಹಾಕ್ಲತ್ತೀನಿ, ಹಂಗೆ ಟಮಾಟಿನೂ ಹಾಕ್ಲಕತ್ತೀನಿ. ಹುಡುಗರು ಕಂಡಾಪಟ್ಟಿ ಹಾಕ್ಲಕತ್ತೀವಿ. ಹಂಗೆ ಒಂದಿಷ್ಟು ಉಪ್ಪು ಹಾಕ್ಲಕತ್ತೀನಿ ನೋಡಿರಿ. ಉಪ್ಪು ಹಾಕಿ ಅದನ್ನು ಮಿಕ್ಸ್ ಮಾಡ್ಕೊಳಕತ್ತೀನಿ, ಚೆಂದಾಗಿ ಫ್ರೈ ಮಾಡ್ಕೊಳತ್ತೀನಿ ರೀ. ಒಂದಿಲ್ಲ ಒಂದು ಎರಡು ಆಲೂಗಡ್ಡೆ ಇದ್ರೆ ಭಾಳ ಐತ್ರಿ. ಭಾಳ ಗಟ್ಟಿ ಮಾಡಪ್ಲೆ ಇಲ್ರಿ, ಅದು ಅಳಸು ಮಾಡಬೇಕು ಸುಸ್ಲಾ ಜೊತೆ. ಹೋಟೆಲ್ನಾಗ ಹೋದ್ವಾಗ ಸುಸ್ಲಾ ಜೊತೆ ಆಲೂಗಡ್ಡೆ ಸಾಂಬಾರು ಕೊಡ್ತಾರೆ ನೋಡಿರಿ, ಆ ರೀತಿ ನಂಗೆ ಇಷ್ಟ ಆತ್ರಿ. ಒಣ ಸುಸ್ಲಾ ನಂಗೆ ಇಷ್ಟ ಆಗಲ್ಲ ರೀ. ಸೊ ನಿಮಗೆ ಯಾವ ರೀತಿ ಇಷ್ಟ ಆತಂತ ಕಮೆಂಟ್ ಹಾಕ್ರಿ. ಖಾರ, ಉಪ್ಪು, ಅರಿಶಿಣ, ಧನಿಯಾ ಪೌಡ್ರ, ಗರಂ ಮಸಾಲ, ಇಲ್ಲ ಸಾರಿ, ಗರ್ಕುಲ್ ಮಸಾಲೆ ಎಲ್ಲ ಹಾಕಿ ಫ್ರೈ ಮಾಡ್ಲತ್ತೀನಿ ನೋಡಿರಿ. ಅರಿಶಿಣ ಅದೆಲ್ಲ ಹಾಕೀನಿ. ಸೊ ಇದು ಟಮಾಟೆ ಎಲ್ಲ ಫ್ರೈ ಆದ್ಮ್ಯಾಗ ಇದು ಚೆಂದಾಗಿ ಫ್ರೈ ಮಾಡಿಕೊಂಡು ಆಲೂಗಡ್ಡೆ ಕುದಿಸಿಟ್ಕೊಂಡಿದ್ನಲ್ಲ ರೀ, ಅದನ್ನು ಹಾಕಿ ಚೆಂದಾಗಿ ಫ್ರೈ ಮಾಡ್ಲಕತ್ತೀನಿ ನೋಡಿರಿ. ಇದಕ್ಕೆ ಸಾಂಬಾರು ಮಸಾಲೆ ಇರ್ಬೇಕು ನೋಡಿರಿ. ಸಾಂಬಾರು ಮಸಾಲೆ ಇತ್ತಂದ್ರೆ ಟೇಸ್ಟ್ ಚಂದ ಬರ್ತದೆ. ಸೊ ಧನಿಯಾ ಪೌಡ್ರೂ ಇರಬೇಕು. ಅದೆಲ್ಲ ಹಾಕಿ ಫ್ರೈ ಮಾಡ್ಕೊಳತ್ತೀನಿ ರೀ. ಇವಾಗ ನಮಗೆ ಜಾಸ್ತಿ ನೀರು ಹಾಕೊಳತ್ತೀನಿ ರೀ ನಾ. ಅದು ಫ್ರೈ ಮಾಡ್ಕೊಂಡು ಆದ್ಮ್ಯಾಗ ಜಾಸ್ತಿ ನೀರು ಹಾಕೋತೀನಿ ಅಂದ್ರೆ ಗಟ್ಟಿದ್ರೆ ಚಲೋ ಅನ್ಸಲ್ಲ, ಒಂದು ಸ್ವಲ್ಪ ಸುರುಕ್ ಸುರುಕ್ ಕುಡಿಬೇಕಂದ್ರೆ ಆಹಾ ಅನಿಸ್ತದೆ, ಅಳಸಿರ್ಬೇಕು. ಅದಕ್ಕಾಗಿನೇ ಅದಿಷ್ಟು ಫ್ರೈ ಮಾಡಿಕೊಂಡು ಮ್ಯಾಗ ಒಂದು ಜರ ಹಿಂಡಿ ಹಾಕ್ಲತ್ತೀನಿ ರೀ. ಹಿಂಡಿ ಅಂತೂ ಕಂಪಲ್ಸರಿ ಬೇಕು ರೀ. ಮಸ್ತ್ ಅಂದ್ರೆ ಮಸ್ತ್ ಅದು. ಕುದ್ಸಿಕ್ ಇಡ್ತೀನಿ ರೀ ಅದು. ಅದೆಲ್ಲ ಸಾಂಬಾರು ಕುದ್ಸಿಕ್ಕಿಟ್ಟು ಈ ಕಡೆ ಸುಸ್ಲಾ ಮಾಡ್ಲತ್ತೀನಿ ನೋಡಿರಿ ಫ್ರೆಂಡ್ಸ. ಸುಸ್ಲಾಕ್ಕೆ ಎಣ್ಣೆ ಹಾಕ್ಲತ್ತೀನಿ ರೀ. ನಂಗೆ ಹೋಟೆಲ್ ಸ್ಟೈಲ್ ಭಾಳ ಇಷ್ಟ ಆಗ್ತದೆ ಸುಸ್ಲಾ ಆಲೂಗಡ್ಡೆ ಸಾಂಬಾರು ರೀ, ಕಂಡಪಟ್ಟೆ ಇಷ್ಟ ರೀ. ಸೊ ಆಲೂಗಡ್ಡೆ ಇತ್ತಂದರೆ ನಾನು ಸುಸ್ಲಾ ಮಾಡ್ತೀನಿ ರೀ. ಭಾಳ ದಿನ ಆಯ್ತು ರೀ ಮಾಡಬೇಕು ಮಾಡಬೇಕು ಅಂತೇಳಿ ಅಂದ್ರೆ ನಂಗೆ ಆಗಿದ್ದಿಲ್ಲ ರೀ. ಇವತ್ತೇ ಮುಳ್ಳತ್ರ ಒಂದು ತಿಂಗ್ಳಾಯ್ತು ರೀ ಸುಸ್ಲಾ ಉಣ್ಬೇಕಂತೇಳಿ. ಇವತ್ತು ಅದ್ರ ಕಾಲ ಕೂಡಿ ಬಂದು ನೋಡಿರಿ, ಇವತ್ತು ಊಟ ಮಾಡ್ತಿದ್ದ. ಇವತ್ತು ಮಾಡ್ಲತ್ತೀನಿ ರೀ ಸುಸ್ಲಾ. ಸೊ ಕಡಿಪತ್ತ ಎಲ್ಲ ಹಾಕೀನಿ ರೀ, ಜೀರಾ ಮೊರೆ ಹಾಕಿ ಚೆಂದಾಗಿ ಫ್ರೈ ಮಾಡ್ಕೊತೀನಿ. ಇವಾಗ ಮೆಣ್ಸಿನ್ಕಾಯಿ ಚಟ್ಪಟ್ ಚಟ್ಪಟ್ ಅಲ್ಲಕತ್ತಾವ ನೋಡಿರಿ. ಮೆಣ್ಸಿನ್ಕಾಯಿ ಹುರ್ಲಿಕತ್ತೀನಿ. ಜಾಸ್ತಿ ಏನು ಹಾಕ್ಲಕ್ಕೆ ಹೋಗಂಗಿಲ್ಲ ರೀ. ಪುಟಾಣಿ ಅಂತೂ ಕುಟ್ಟಿ ಕೊಡ್ತೀವಿ ಬಿಡ್ರಿ, ಶೇಂಗಾ ಅದು ಇದು ಅಂಥದ್ದೇನು ಹಾಕ್ಲಿಕ್ಕೆ ಹೋಗಲ್ಲ ರೀ. ಇದು ನಮ್ಮದು ಸಿಂಪಲ್ ರೆಸಿಪಿ ಇರ್ತಾವೆ ರೀ. ಹೆಂಗೆ ಅಂತೇಳಿ ಸೊ ಕಮೆಂಟ್ ಬಾಕ್ಸ್ ಒಳಗೆ ಹೇಳಿದ್ರೆ ನಮ್ಗೆ ಖುಷಿ ಆಗ್ತಿರ್ತದೆ ರೀ ಫ್ರೆಂಡ್ಸ. ಉಳ್ಳಾಗಡ್ಡಿ ಟಮಾಟೆ ಎಲ್ಲ ಫ್ರೈ ಮಾಡತ್ತೀನಿ ರೀ. ಈ ಕಡೆ ಚಂದಾಗೆ ಫ್ರೈ ಮಾಡ್ಕೊಂಡು ಇಟ್ಕೊಳಕತ್ತೀನಿ ರೀ. ಈ ಕಡೆ ಮಾಡ್ಕೊಂಡು ಇಟ್ಕೊಂಡು ಪ್ಲೀಸ್ ನಂಗೆ ಕಮೆಂಟ್ ಹಾಕಿ ಹೇಳ್ರಿ ಹೆಂಗೆ ಅನಿಸ್ತು ಹೆಂಗಿಲ್ಲ ಅಂತೇಳಿ. ಒಂಥರ ನಮಗೂ ಖುಷಿ ಆಗ್ತಿರ್ತದೆ ರೀ ನೀವು ಕಮೆಂಟ್ ಹಾಕಿದ್ರಂದ್ರೆ. ನಾವು ಎಷ್ಟೊಂದು ಕಷ್ಟಪಟ್ಟು ವಿಡಿಯೋ ಮಾಡ್ತಿರ್ತೀವಿ ಅಂಥದ್ರಾಗ ಇದು ರಗಡ್ ಕೆಲಸಗಳು ಇರ್ತಾವೆ ಹೆಣ್ಮಕ್ಳಿಗೆ ಮನ್ಯಾಗ, ಭಾಳ ಅಂದ್ರೆ ಭಾಳ ಕೆಲಸಗಳು ಇರ್ತಾವೆ. ಅದ್ರೊಳಗೆ ಇದು ವಿಡಿಯೋ ಮಾಡಿ ಹಾಕ್ತೀವಲ್ಲ ರೀ ಫ್ರೆಂಡ್ಸ, ಅದು ಒಂದು ಕೆಲಸ ಇದ್ದಂಗೆ ನಮ್ಗೆ. ಪ್ಲೀಸ್ ನೀವು ನೋಡಿ ಸಪೋರ್ಟ್ ಮಾಡಿದಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತದೆ ರೀ. ಸೊ ಅದೆಲ್ಲ ಫ್ರೈ ಮಾಡ್ಕೊಂಡ್ಮ್ಯಾಗ ಇವಾಗ ಚುರುಮುರಿ ತೋರ್ಸ್ಕೊಳತ್ತೀನಿ. ಇದು 40 ರೂಪಾಯಿ ಪಾಕೆಟ್ ಐತೆ ನೋಡಿರಿ. ಅರ್ಧ ಕಿಲೋ ಇರ್ತದೇನು ರೀ, ನಂಗೆ ಎಷ್ಟು ಕಿಲೋ ಇರ್ತದೆ ಅಂತ ಅಷ್ಟು ಗೊತ್ತಿಲ್ಲ ರೀ. 40 ರೂಪಾಯಿ ಪ್ಯಾಕೆಟ್ ತರಿಸ್ತೀವಿ ನಾವು, ಅದ್ರಾಗ ಅರ್ಧಕ್ಕರ್ಧ ನಾವು ಸುಸಲಾಕಿ ಹೋಗ್ತದ. ಈ ಕಡೆ ಸಾಂಬಾರು ಕುದ್ಸಕ್ಕೆ ಇಟ್ಟೀನಿ ನೋಡಿರಿ. ಆ ಕಡೆಲ್ಲ ಫ್ರೈ ಫ್ರೈ ಮಾಡಿದ್ನಲ್ಲ ಅದು, ಆ ಕಡೆ ಸಣ್ಣ ಇಟ್ಟು ಸಾಂಬಾರು ಕುದ್ಸಕ್ಕೆ ಇಟ್ಟೀನಿ ರೀ. ಈ ಕಡೆ ಹಾಗೆ ಚುರುಮುರಿ ತೋರಿಸ್ಕೊಳಕತ್ತೀನಿ ನೋಡಿರಿ ಫ್ರೆಂಡ್ಸ. ಇದು ಕುಲ್ಲ ಥರ ತಂದ್ರೆ ಪರವಡ್ಸಲ್ಲ ರೀ ಇದು, ನಮ್ಮ ಕಡೆ ಒಂದೊಂದು ಚೀಲ ತಂದ್ರೆ ಪರವಡಿಸ್ತದೆ ರೀ. ಈಗ ಸದ್ಯಕ್ಕೆ ಬೇಕಂತೇಳಿ 40 ರೂಪಾಯಿದು ತರ್ಸೀನಿ ರೀ. 5 ರೂಪಾಯಿ ಪುಟಾಣಿ ತರ್ಸೀನಿ. ನನ್ನ ಮಗಳು ಆಲ್ರೆಡಿ ಪುಟಾಣಿ ಕುದಿಸಿಟ್ಟಿಳ್ರಿ. ಚೆಂದಾಗಿ ತೊಯ್ಸ್ಕೊಂಡಿದ್ನ. ತೊಯ್ಸ್ಕೊಂಡು ಇದಕ್ಕೆ ಒಂದು ಅರಿಶಿಣ ಮತ್ತು ಶೇಂಗಾ ಹಿಂಡಿ ಹಾಕಿ ಈಗ ಮಿಕ್ಸ್ ಮಾಡ್ಕೊತೀನಿ ರೀ. ಉಪ್ಪಂತೂ ಅದ್ರಾಗೆ ಫ್ರೈ ಮಾಡಾಗ ಟಮಾಟಿ ಉಳ್ಳಾಗಡ್ಡಿ ಫ್ರೈ ಮಾಡಾಗ ಹಾಕಿದ್ರಿ. ಸದ್ಯಕ್ಕೆ ಇದ್ರಕ್ಕೆ ಏನಾಗಲ್ಲ, ಬರೀ ಅರಿಶಿಣ ಮತ್ತು ಶೇಂಗಾದ ಹಿಂಡಿ, ಸಾರಿ ಇದು ಪುಟಾಣಿ ಹಿಂಡಿ ಹಾಕಿ ಚೆಂದಾಗಿ ಮಿಕ್ಸ್ ಮಾಡ್ಕೊತೀನಿ ಈಗ. ಇದಕ್ಕೆ ಚೆಂದಾಗಿ ಮಿಕ್ಸ್ ಮಾಡಿಕೊಂಡು ನಮ್ಮದೊಂದು ಥರ ಬೇರೆ ಸ್ಟೈಲ್ ಅದ ನೋಡಿರಿ ಇದು. ನಮ್ಮ ಸ್ಟೈಲ್ ಒಳಗೆ ನಾನು ಸುಸ್ಲ ಮಾಡಿ ತೋರ್ಸ್ಕೊತೀನಿ ನಿಮ್ಗೆ. ಮತ್ತು ಒಲೆ ಗ್ಯಾಸ್ ಮ್ಯಾಗೆ ಇಟ್ಟು ಇದು ಚುರುಮುರಿ ಹಾಕಿ ಫ್ರೈ ಅಂದ್ರೆ ತಿರುಗಾಡ್ಸಲ್ಲ, ಫ್ರೈ ಮಾಡಲ್ಲ ರೀ ನಾನು. ಬೋಗಣಿ ಏನು ನಾನು ಈ ಪಾಣಿ ಹೊಡಿರ್ತೀನಿ ನೋಡಿರಿ, ಅದನ್ನೇ ಕೆಳಗೆ ಇಟ್ಕೊಂಡು ಅದ್ರೊಳಗೆ ಚುರುಮುರಿ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಇದೊಂಥರ ಡಿಫ್ರೆಂಟ್ ಅದ ಅಲ್ರಿ. ನನ್ನ ಥರ ಯಾರು ಮಾಡ್ತೀರಿ ಕಮೆಂಟ್ ಹಾಕ್ರಿ. ಅಂದರೆ ಗ್ಯಾಸ್ ಮ್ಯಾಗೆ ಉಪ್ಪಿಟ್ಟು ತಿರುಗೋದಂಗೆ ಅವಲಕ್ಕಿ ತಿರುಗೋದಂಗೆ ತಿರುವಲ್ಲ ರೀ. ಅಲ್ಲೇನು ಫ್ರೈ ಮಾಡಿರ್ತೀವಿ ಟಮಾಟೊ ಉಳ್ಳಾಗಡ್ಡಿ ಅದು ಕೆಳಗೆ ತಂದೀನಿ, ಅದಕ್ಕೆ ಚೆಂದಾಗೆ ಫ್ರೈ ಮಾಡ್ಕೊಳ್ತೀವಿ ನೋಡಿರಿ. ಬೋಗಣಿ ಅದಕ್ಕೆ ಕೆಳಗಿಟ್ಟು ತಣ್ಣಗೆ ಗ್ಯಾಸ್ ಮ್ಯಾಗ ಇಡಂಗಿಲ್ಲ ರೀ, ಕೆಳಗೇನೆ ಚೆಂದಾಗೆ ಫ್ರೈ ಮಾಡ್ಕೊತೀನಿ ರೀ. ಅಂದ್ರೆ ತಿರುಗ್ಕೋತೀನಿ ಚಂದ ಎಲ್ಲ ಕಡೆ ಮಿಕ್ಸ್ ಮಾಡಿಕೊಂಡು ಇಟ್ಬಿಡ್ತೀನಿ ನೋಡಿರಿ. ಇವಾಗೆಲ್ಲ ಆಗ್ಯದ ನೋಡಿರಿ ಫ್ರೆಂಡ್ಸ, ತಿರುವೀನಿ ರೀ. ಇವಾಗ ಸುಸ್ಲಾ ಮತ್ತು ಆಲೂಗಡ್ಡೆ ಸಾಂಬಾರು ಏನು ಕೇಳಬೇಡ್ರಿ, ಇಷ್ಟು ಮಸ್ತ್ ಮಸ್ತ್ ಅಂದ್ರೆ ಮಸ್ತ್ ಆಗ್ತದೆ ರೀ. ಸೊ ನೋಡಿರಿ ಇವಾಗ ಹಾಕ್ತೀನಿ ನೋಡಿರಿ ಫ್ರೆಂಡ್ಸ, ಒಂದು ಪ್ಲೇಟ್ ಸುಸ್ಲಾ ಹಾಕ್ಲಿಕತ್ತೀನಿ ರೀ. ಸಾಂಬಾರು ನಂಗಂತೂ ಭಾಳ ದಿನ ಆಗಿತ್ತು ರೀ ತಿನ್ಬೇಕು ತಿನ್ಬೇಕು ಅಂಥೇಳಿ, ಇವತ್ತು ಮಾಡೀನಿ ರೀ. ಬರ್ರಿ ಟೇಸ್ಟ್ ಹೆಂಗದಂತ ನೋಡಮ್ಮಂತ. ಟೇಸ್ಟ್ ಅಂತೂ ಸೊ ಸಾಂಬಾರು ಇದ್ರ ಜೊತೆ ಸಾಂಬಾರು ಇಷ್ಟು ಟೇಸ್ಟ್ ಬರ್ತದೆ ರೀ ಆಲೂಗಡ್ಡೆದು ಕೇಳಬೇಡ್ರಿ. ಸೊ ಮಸ್ತ್ ಮಸ್ತ್ ರೀ, ಸಿಂಪಲ್ ರೆಸಿಪಿಗಳು ಇರ್ತಾವೆ ರೀ. ಬೇಕಿದ್ರೆ ಹೇಳ್ರಿ, ಭಾಳ ಖುಷಿ ಆಯ್ತು, ಖುಷಿ ಆಗ್ತದೆ ರೀ ಈ ಥರ ನಂಗೆ ಯಾವಾಗಾರ ಬೇಡಿದ ಅನ್ಕೊಂಡಿದ್ದು ನಾವು ತಿಂದೇವು ಅಂದ್ರೆ. ಸೊ ಬಕ್ಕಳು ಅಂದ್ರೆ ಬಕ್ಕಳು ಟೇಸ್ಟಿ ಆಗ್ಬಿಟ್ಟದ ನೋಡ್ರಿ ಸುಸ್ಲಾ. ಇದಿಷ್ಟು ಆಲೂಗಡ್ಡೆ ಸಾಂಬಾರು. ಈ ಥರ ನಾವು ಬೋಗಣ್ಯಾಗ ತೆಳಗೆ ತೆಳಗೆ ಬೋಗಣಿ ಇಟ್ಕೊಂಡು ತಿರುಗ್ತೇವೆ ರೀ. ಗ್ಯಾಸ್ ಮ್ಯಾಗ ಇಟ್ಟು ಗರಂ ಮಾಡಲ್ಲ ರೀ, ಪೋಯೆ ಉಪ್ಪಿಟ್ಟು ಮಾಡ್ದಂಗೆ. ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ. ನಮ್ಮ ಪರ್ಗಳು ತಿನ್ಲಕತ್ತಾವ ಕೇಳಿದೆ ನಾನು ಅವ್ರಿಗೆ ಹೆಂಗಾಗ್ಯದ ಪಿಲ್ಲು ಅಂಥೇಳಿ, ಸೂಪರ್ ಆಗ್ಯದ ಅಂಥೇಳಿ. ಅವರೇ ನಂಗೆ ಸಾಂಬಾರು ಏನು ಹತ್ತಲ್ಲ ರೀ, ಬಟ್ ನನಗೆ ಸಾಂಬಾರು ಬೇಕು ಅದ್ರ ಜೊತೆ ಆಲೂಗಡ್ಡೆ ಸಾಂಬಾರೇ ಬೇಕು ಕಂಪಲ್ಸರಿ. ಸೂಪರ್ ಆಗ್ಯದ ಮಮ್ಮಿ ಅಂತೇಳಿ ಅಲ್ಲಕತ್ತಿದ್ರು. ಸೊ ಅದಾದ್ಮ್ಯಾಗ ಗ್ಯಾಸ ಕ್ಲೀನ್ ಮಾಡ್ಕೋಬೇಕಂತೇಳಿ ಎಲ್ಲ ತೆಗಿಲಿಕತ್ತಿದ್ರಿ ಫ್ರೆಂಡ್ಸ.
ಒಂದು ವಿಷಯನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂದಿದ್ರಿ ಫ್ರೆಂಡ್ಸ್, ಅದೇ ನಾನು ಶೇರ್ ಮಾಡ್ಕೋತೀನಿ ಕೆಲಸ ಮಾಡ್ಕೊತ. ಸೊ ಪೂರ್ತಿ ಕೇಳಿ ಕಮೆಂಟ್ ಹಾಕ್ರಿ ಇದ್ರ ಬಗ್ಗೆ. ಒಂದೇ ಒಂದು ಏನಂತಂದ್ರೆ, ನಂಬಿಕೆ ಅನ್ನೋದು ಭಾಳ ದೊಡ್ಡದು ವಿಷಯ ಇರ್ತದೆ ರೀ ಫ್ರೆಂಡ್ಸ. ನನ್ನ ಜೀವನ್ದಾಗ ನಾವು ನನಗೆ ಆಗಲಿ, ನಮ್ಮ ಯಜಮಾನ್ರಿಗೆ ಆಗಲಿ, ಪ್ರತಿಯೊಬ್ರಿಗೆ ನಮ್ಮ ಜೀವನ್ದಾಗ ಯಾರ್ಯಾರು ಬಂದಾರ ನೋಡಿರಿ, ಯಾರ್ಯಾರೆಲ್ಲ ನಾವು ನಂಬ್ತೀವಿ ನೋಡಿರಿ, ಪ್ರತಿಯೊಬ್ಬರು ನಮಗೆ ಮೋಸ ಮಾಡಿನೇ ಹೋಗ್ಯಾರ ರೀ ಫ್ರೆಂಡ್ಸ. ಎಲ್ಲ ವಿಷಯದಾಗೂ ಮೋಸ ಮಾಡೋಗ್ಯಾರ. ಬಟ್ ರೊಕ್ಕಿನ ವಿಷಯದಾಗ, ರೊಕ್ಕ ಅಮೌಂಟ್ ಏನು ದುಡ್ಡು ವಿಷಯ ಅದ ನೋಡಿರಿ, ಅದ್ರಾಗಂತೂ ಭಾಳ ಅಂದ್ರೆ ಭಾಳ ಜನ ಮಾಡ್ಯಾರ ನಮ್ಗೆ. ಸೊ ನಾನು ಒಬ್ಬರಿಗೆ 2-3 ದಿನ ಕೆಳಗೆ ಒಂದು ಕೆಲ್ಸದ ಸಲಿಂದ ಅಮೌಂಟ್ ಹಾಕಿದ್ರಿ. ಅವ್ರಿಗೆ ನಂಬಿನೇ ನಾವು ಅಮೌಂಟ್ ಹಾಕಿರ್ತೀವಲ್ಲ ರೀ ಫ್ರೆಂಡ್ಸ. ಆದ್ರೂ ಆ ಅಮೌಂಟ್ ತೊಗೊಳಕ್ಕಿಂತ ಮೊದಲು ಹಾಂ ಹ್ಞೂ ಹಾಂ ಹ್ಞೂ ಅಂತೇಳಿ ಚಂದ ಮಾತಾಡಿ, ಸೊ ಅಮೌಂಟ್ ವಾಪಸ್ ಕೇಳಿದ ತಕ್ಷಣ ನನ್ನ ನಂಬರ್ ಬ್ಲಾಕ್ ಮಾಡಿಬಿಟ್ಟಾರೆ. ಸೊ ನಂಗೆ ಫೋನ್ ಹಚ್ಚಿ ಹಚ್ಚಿ ಬೇಸರ ಆಯಿತು, ಎಷ್ಟು ಅಂತ ಫೋನ್ ಮಾಡೋದು ಹೇಳ್ರಿ, ನನ್ನ ನಂಬರ್ ಬ್ಲಾಕ್ ಮಾಡಿಬಿಟ್ರು. ಬಟ್ ಈ ಥರ ಮಾಡೋದು ಭಾಳ ತಪ್ಪಾಗ್ಬಿಡ್ತದೆ ರೀ. ಇದು ತಿಳಿದು ತಿಳಿದು ತಪ್ಪು ಮಾಡಂಗೆ. ಯಾಕಂದ್ರೆ ಇದ್ರಕ್ಕ ಮೊದ್ಲು ನಂಗೆ ಭಾಳ ಸಲ ಈ ಥರ ಆಗ್ಯಾವ ರೀ. ನಾವು ಬಿಸಿ ಹಾಕಿದೆವು, ಅದೂ ಅದೇ ರೀತಿ ರೀ. ಬಿಸಿ ಹಾಕಿದೆವು 4-5 ವರ್ಷದ ಕೆಳಗೆ, ಅದೂ 60-70 ಸಾವಿರ ರೂಪಾಯಿ ನಾವು ಲಾಸ್ ಹೋದೆವು, ಅದೂ ಅಮೌಂಟ್ ಬರಲಿಲ್ಲ ನಮ್ಗೆ. ಹಿಂಗೆ ಏನಾದರೂ ಕೊಟ್ಟೆವು ವಾಪಸ್ ಅಮೌಂಟಿಗೆ ಅಂದ್ರೆ ಪ್ರತಿಯೊಬ್ಬರೂ ನಮ್ಗೆ ಮೋಸ ಮಾಡ್ಕೊತ ಬಂದರೆ, ನಾವು ಮೋಸ ಹೋಗ್ತೀವಿ ಅಂತ ಮಾಡ್ತಾರೋ ಏನೋ, ಅವ್ರು ಮಾಡ್ತಾರಂತೆ ನಾವು ಹೋಗ್ತೀವೋ ಒಂದು ಅರ್ಥ ಆಗಲ್ಲ ರೀ. ಬಟ್ ನಮ್ದು ಏನು ಗೊತ್ತು ರೀ, ಅನಿಸ್ತದೆ ನಮ್ಗೆ, ಯಾರಿಗೂ ನಂಬಬಾರ್ದಪ್ಪ ಜೀವನ್ದಾಗ, ಯಾರಿಗೂ ನಂಬಬಾರ್ದು ಅಂತೇಳಿ ನಮಗೆ ಅನ್ನಿಸ್ತದ. ಬಟ್ ನಂಬಬೇಕಂದ್ರೆ ಅದು ಇನ್ನೊಂದು ಏನು ಅನ್ಸ್ಬಿಡ್ತಂದ್ರೆ, ಎಲ್ಲರೂ ಹಂಗೆ ಒಂದೇ ಥರ ಇರಲ್ಲ, ಐದು ಬೆರಳು ಸಮ ಇರಲ್ಲ ಅಂಥೇಳಿ ನಾವು ನಂಬಿರ್ತೀವಿ ನೋಡಿರಿ, ಅದೇ ಮತ್ತೆ ನಮ್ಗೆ ಹೊಳ್ಳಿ ಪೆಟ್ಟು ಬೀಳೋದು. ನಾನು ಎಷ್ಟೇ ನಂಬ್ತೀವಿ ಅಂದ್ರೆ ಈ ಥರ ದೋಖ ಮಾಡೋರು ಭಾಳ ಅಂದ್ರೆ ಭಾಳ ಜನ ಇರ್ತಾರೆ ನೋಡಿರಿ ಫ್ರೆಂಡ್ಸ. ಇದು ತಿಳಿದು ತಿಳಿದು ತಪ್ಪು ಮಾಡ್ದಂಗೆ ರೀ. ನಂಗೆ ಅರಿವು ಇತ್ತು, ಆದ್ರೂ ಏನೋ ಮೋಸ ಮಾಡ್ತಾರೆ ಇವರು ಅಂತೇಳಿ ಅಂದ್ಕೊಂಡು ಅಮೌಂಟ್ ಹಾಕ್ಬಾರ್ದು ಅಂತೇಳಿ ಅಂದ್ಕೊಂಡಿದ್ದೆ ರೀ ನಾ. ಆದರೂ ಬಟ್ ಮೋಸ ಮಾಡಲ್ಲ, ಇಲ್ಲ ನಾನು ಕೆಲಸ ಮಾಡಿಕೊಡ್ತಾರೆ ಅಂತೇಳಿ ನಾನು ಏನೋ ಒಂದು ಅಮೌಂಟ್ ಹಾಕ್ದವ್ರಿಗೆ ಆ ಕೆಲಸ ಮಾಡಲಿಲ್ಲ ರೀ. ಕೊನೆಗೆ ನನ್ನ ನಂಬರ್ ಬ್ಲಾಕ್ ಮಾಡಿದ್ರು, ರೊಕ್ಕನೂ ತೊಗೊಂಡ್ರು, ಅವ್ರ ಕಡೆ ಹೋದರು. ಸೊ ಆ ರೊಕ್ಕ ಏನು ತೊಗೊಂಡು ಅವ್ರೇನು ಉದ್ಧಾರ ಆಗಲ್ಲ ರೀ. ಆ ರೊಕ್ಕಿನಿಂದ ಅವ್ರೇನು ಬಿಲ್ಡಿಂಗ್ ಕಟ್ಟಂಗಿಲ್ಲ. ಬಟ್ ಮೋಸ ಮಾಡಬಾರ್ದಲ್ಲ ರೀ. ನಂಬಿಕೆ ಅನ್ನೋದು ಭಾಳ ದೊಡ್ಡದು ಇರ್ತದೆ ರೀ. ಸೊ ರೊಕ್ಕಿನ ವಿಷಯದಾಗಂತೂ ಜನ ಯಾಕೆ ಹಿಂಗೆ ಮಾಡ್ತಾರೋ ಗೊತ್ತಿಲ್ಲ. ಪ್ರತಿಯೊಬ್ಬರು ಹಿಂಗೆ ಮಾಡ್ತಾರೆ. ರೊಕ್ಕ ಅಂತ ಬಂತಂತ ತಿಳ್ಕೊರಿ, ಅಲ್ಲಿ ಸಂಬಂಧ ಮುರಿತಂತ ತಿಳ್ಕೊಬೇಕು ರೀ ನೀವು. ರೊಕ್ಕಿನ ವಿಷಯದಾಗಂತೂ ಯಾವುದು ಏನೂ ಸಂಬಂಧ ಮಾಡ್ಲಿಕ್ಕೆ ಹೋಗ್ಬಾರ್ದು ರೀ. ರೊಕ್ಕದ ವಿಷಯದಾಗ ಬತ್ತಂದ್ರೆ ಸಂಬಂಧ ಯಾವುದೇ ಇದ್ರೂ ಸಂಬಂಧ ಮುರಿತಂತ ಅನ್ಕೋಬೇಕು ರೀ ಫ್ರೆಂಡ್ಸ. ಆದ್ರೆ ಸಂಬಂಧ ಭಾಳ ದೊಡ್ಡದು ರೀ, ರೊಕ್ಕ ದೊಡ್ಡದಲ್ಲ ರೀ ಫ್ರೆಂಡ್ಸ. ಇವತ್ತು ಬರ್ತಾ ನಾಳೆಗೆ ಹೋಗ್ತಾ, ಆ ರೀತಿ ಮಾಡ್ಲಿಕ್ಕೆ ಹೋಗ್ಬಾರ್ದು. ಯಾರೇ ಇರಲಿ, ರಿಲೇಟಿವ್ ಇರಲಿ, ಹೊರಗಿನವ್ರು ಇರಲಿ, ಒಳಗಿನವ್ರು ಫ್ರೆಂಡ್ಸ್ ಇರಲಿ, ಮನೆಯಿಂದ ಇರಲಿ, ಹೊರಗಿಂದ ಇರಲಿ, ಬಟ್ ಯಾರೂ ಈ ರೀತಿ ಅಮೌಂಟ್ ಸಲುವಾಗಿ ದೋಖ ಮಾಡ್ಲಿಕ್ಕೆ ಹೋಗ್ಬಾರ್ದು. ರೊಕ್ಕಿನ ಸಲುವಾಗಿ ಈ ರೀತಿ ಮಾಡ್ಲಿಕ್ಕೆ ಹೋಗ್ಬಾರ್ದು. ನಂಗೆ ಭಾಳ ಅಂದ್ರೆ ಭಾಳ ಬೇಜಾರಾಗ್ಬಿಡ್ತು ರೀ ಫ್ರೆಂಡ್ಸ್ ಇವತ್ತು. ಯಾಕೆ ಈ ರೀತಿ ಮಾಡ್ತಾರಪ್ಪ, ನಾವು ನಂಬ್ತೀವಿ ಅಂದ್ರೆ ನಾನು ಎಷ್ಟೋ ತಿಳಿದು ಇಷ್ಟು ಎಷ್ಟೋ ಸಲ ನಂಗೆ ಮೋಸ ಆಗ್ಯದ, ಆದ್ರೂ ನಾನು ಮತ್ತೆ ಮೋಸ ಹೋಗ್ತೀನಲ್ಲಪ್ಪ ಅಂತೇಳಿ ಭಾಳ ಬೇಜಾರಾಗ್ಬಿಡ್ತು ರೀ ನಂಗೆ. ಸೊ ಆ ರೀತಿ ಎಲ್ಲ ಅವ್ರು ಮಾಡಬಾರ್ದು.
ಇನ್ನು ಮುಂದೆ ಯಾವತ್ತೂ ಮಾಡ್ಲಿಕ್ಕೆ ಹೋಗಲ್ಲ ರೀ ನಾನು. ಏನೇ ಇದ್ದರೂ ನಮ್ಮ ನಾವು ಮಾಡಿ ನೋಡ್ಕೊತೀವಿ. ಬಟ್ ಯಾರಿಗೂ ಇದು ನಮಗೆ ಮಾಡಿಕೊಡ್ರಿ, ಇದು ನಮ್ಗೆ ಅಮೌಂಟ್ ತೊಗೋರಿ ಅಂತೇಳಿ ಯಾರೇ ಅಮೌಂಟ್ ಕೇಳಿದ್ರಂತೂ ನಾನು ನಂಬಲಿಕ್ಕೆ ಹೋಗಲ್ಲ ರೀ. ಅಮೌಂಟ್ ತೊಗೊಂಡು ಕೆಲಸ ಮಾಡ್ತಾರೆ ಅಂತೇಳಿ ಇನ್ನು ಮುಂದೆ ನಂಬ್ಲಿಕ್ಕೆ ಇಷ್ಟು ದಿನ ನಾನು ನಂಬಿದ್ದಿಲ್ಲ ರೀ. ಬಟ್ ಏನೋ ಎಲ್ಲರೂ ಅದೇ ರೀತಿ ಇರಲ್ಲಪ್ಪ, ಅದೇ ರೀತಿ ಎಲ್ಲರೂ ತಿಳ್ಕೊಬಾರ್ದು ಅಂತೇಳಿ ನಾವು ನಂಬ್ತೀವಿ. ಒಳ್ಳೇದು ನಮಗೆ ಪೆಟ್ಟು ಬೀಳ್ತದೆ ಫ್ರೆಂಡ್ಸ. ಇನ್ನು ಯಾರೇ ನಂಬ್ಲಿಕ್ಕೆ ಹೋಗಲ್ಲ ರೀ, ಯಾರಿಗೆ ಯಾರು ನಂಬ್ಲಿಕ್ಕೆ ಹೋಗ್ಬಾರ್ದು. ಏನೇ ಇದ್ದರೂ ರೊಕ್ಕಿನ ಅಮೌಂಟ್, ರೊಕ್ಕಿನ ಇದ್ರಾಗ ಏನೇ ಪ್ರಾಬ್ಲಮ್ ಬರಲಿ, ಏನೇ ಬರಲಿ, ಗಂಡಗೆ ಹೆಂಡತಿ, ಹೆಂಡತಿ ಗಂಡ, ಅದಕ್ಕೆ ಬಿಟ್ಟು ಯಾರು ಯಾರು ಇಲ್ಲ ನೋಡಿರಿ ಫ್ರೆಂಡ್ಸ. ನಮ್ಮ ನಾವೇ ನೋಡ್ಕೋಬೇಕು ಅಷ್ಟೇ. ಬಟ್ ನಂಗೆ ರೊಕ್ಕಿನ ವಿಷಯದಾಗ ಭಾಳ ಅಂದ್ರೆ ಭಾಳ ಜನ ಮೋಸ ಮಾಡ್ಯಾರ ರೀ. ಪ್ರತಿ ಒಂದ್ರ ವಿಷಯದಾಗೂ ಮೋಸ ಮಾಡಿಬಿಟ್ರು ನಮ್ಗೆ. ಗಾಡಿ ತೊಗೊಂಡು ಅದನ್ನು ಮೋಸ ಮಾಡಿದ್ರು, ಅಮೌಂಟ್ ಸಲೇನು ಮೋಸ ಮಾಡಿದ್ರು. ನಾವೊಂದು ಕ್ರೂಜರ್ ತೊಗೊಂಡಿದ್ದೆ, ಅದನ್ನು ಮೋಸ ಮಾಡಿದ್ರು. ನಮ್ಮದು ಗಾಡಿ ಮಾಲಕ ಅವ್ನು ಭೀ ಇದು ಮೋಸ ಮಾಡ್ದ. ಎಲ್ಲರೂ ಪ್ರತಿಯೊಂದು ವಿಷಯದಾಗೂ. ಬಟ್ ಯಾರಿಗೆ ಯಾರು ಈ ರೀತಿ ಮೋಸ ಮಾಡೋಕೆ ಹೋಗಬೇಡ್ರಿ, ಮಾಡಬಾರ್ದು, ಅದು ತಪ್ಪು. ನಮಗದು ನಿಮಗದು ಕಣ್ಣಿಗೆ ಅದು ನಿಮ್ಗೆ ಅನಿಸ್ಲಿಲ್ಲ ಅಂದರೂ ಮ್ಯಾಗ ಕೂತ ದೇವರಾದರೂ ನೋಡ್ತಿರ್ತಾನೆ ರೀ. ಇವತ್ತಿನ ವಿಡಿಯೋ ನಿಮಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಹಾಕ್ರಿ. Bye friends, good night.